ನಮ್ಮ ರಾಜಕೀಯ ಜೀವನ ತೆರೆದ ಪುಸ್ತಕ ಇದ್ದಾಗೆ. ರಾಜಭವನವನ್ನ ಉಪಯೋಗಿಸಿಕೊಂಡು ಬಿಜೆಪಿಯವರು, ಜೆಡಿಎಸ್ನವರು, ಕೇಂದ್ರ ಸರ್ಕಾರದವರು ಷಡ್ಯಂತ್ರ ಮಾಡ್ತಾರೆ. ಈ ರಾಜಕೀಯದಲ್ಲಿ ಹೋರಾಟ ಇದೆಯಲ್ಲ, ಈ ಹೋರಾಟ ಮಾಡುವಾಗ ಇನ್ನೂ ಹೆಚ್ಚು ನನಗೆ ಜೋಶ್ ಬರ್ತದೆ.
ಸಿಎಂ ಸ್ಥಾನ ನಿಭಾಯಿಸೋದು ಅಷ್ಟೊಂದು ಸುಲಭದ ಮಾತಲ್ಲ ಅಲ್ವಾ? ಇದು ಒಂದ್ ರೀತಿ ಗರಗಸದ ಹಾಗೆ. ಆ ಕಡೆ ಹೋದ್ರೂ ಸಮಸ್ಯೆ, ಈ ಕಡೆ ಬಂದ್ರೂ ಕೂಡ ಸಮಸ್ಯೆ. ಸ್ವಲ್ಪ ಯಾಮಾರಿದ್ರು ಕೂಡ ಅವರ ಚಾರಿತ್ರ್ಯ ಒಂದು ಕ್ಷಣ ಮಾತ್ರದಲ್ಲಿ ಬೀದಿ ಪಾಲಾಗ್ಬಿಡತ್ತೆ. ಈಗಾಗಲೇ ಈ ರೀತಿಯ ಪರಿಸ್ಥಿತಿಯನ್ನ ಸಾಕಷ್ಟು ಮುಖ್ಯಮಂತ್ರಿಗಳು ಅನುಭವಿಸ್ಕೊಂಡು ಬಂದಿದ್ದಾರೆ. ಹಾಗೇನೆ ಈಗ CM Siddaramaiah ಕೂಡ ವಿವಿಧ ಹಗರಣಗಳ ಆರೋಪವನ್ನ ಫೇಸ್ ಮಾಡ್ತಾ ಇದ್ದಾರೆ. CM Siddaramaiah ಈಗ ವಾಲ್ಮೀಕಿ ನಿಗಮ ಹಗರಣ ಹಾಗೂ ಮುಡಾ ಹಗರಣದಲ್ಲಿ ಸಿಕ್ಕಾಕೊಂಡಿದ್ದು, ಅದರಿಂದ ಆಚೆ ಬರೋದಕ್ಕೆ ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತಿದ್ದಾರೆ. ಇಂಥದ್ದೇ ಪರಿಸ್ಥಿತಿಯನ್ನ 13 ವರ್ಷಗಳ ಹಿಂದೆ BSY ಕೂಡ ಅನುಭವಿಸಿದ್ರು. ಆಗ ಕಾಂಗ್ರೆಸ್ ಮಾಡಿದ್ದ ಆರೋಪಕ್ಕೆ ಈಗ ಬಿಜೆಪಿ ಕಾಂಗ್ರೆಸ್ ವಿರುದ್ಧ ಮಾಡ್ತಾ ಇರೋ ಆರೋಪಕ್ಕೆ ಉತ್ತರ ಆರೋಪ ಅಷ್ಟೇ ಅನ್ನೋದು. ಹಾಗಾದ್ರೆ ಆಗ BSY ಯಾವ ರೀತಿ ಸಮಸ್ಯೆಗಳನ್ನ ಫೇಸ್ ಮಾಡಿದ್ರು, ಈಗ ಸಿದ್ದರಾಮಯ್ಯ ಫೇಸ್ ಮಾಡ್ತಾ ಇರೋ ಸಮಸ್ಯೆಗಳು ಯಾವ ರೀತಿಯಾಗಿದೆ ಅನ್ನೋದನ್ನ ಡೀಟೇಲ್ ಆಗಿ ಹೇಳ್ತೀವಿ ಕೇಳಿ. ಗ್ಯಾರಂಟಿ ಯೋಜನೆಗಳಿಂದ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರ ಅನೇಕ ರೀತಿಯಲ್ಲಿ ಸಮಸ್ಯೆಯನ್ನ ಫೇಸ್ ಮಾಡ್ತಾ ಇದೆ. ಒಂದ್ ಕಡೆ ಉಚಿತ ಗ್ಯಾರಂಟಿಗಳಿಗೆ ಹಣವನ್ನ ಹೇಗೆ ವಿನಿಯೋಗ ಮಾಡೋದು ಅನ್ನೋ ಚಿಂತೆ ಇದ್ರೆ, ಈ ಕಡೆ ಬಿಜೆಪಿ ಮಾಡ್ತಾ ಇರೋ ಆರೋಪಗಳಿಂದ ಹೇಗೆ ಹೊರಗಡೆ ಬರೋದು ಅನ್ನೋದು ಇನ್ನೊಂದು ಚಿಂತೆ. ಇಷ್ಟಾದ್ರೂ ಬಿಜೆಪಿಯ ಆರೋಪಕ್ಕೆ ಕಾಂಗ್ರೆಸ್ ಅಥವಾ ಸಿದ್ದರಾಮಯ್ಯ ಮಣೆ ಹಾಕ್ತಾ ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಇದ್ರ ಬಗ್ಗೆ ಕಾಂಗ್ರೆಸ್ನವರು ಒಬ್ರಿಗೊಬ್ರು ಟಾಂಟ್ ಕೊಟ್ಕೊಂಡು ಬರ್ತಾ ಇರೋ ಕೆಲಸ ಹಾಗೆ ನಡೀತಾ ಇದೆ. ಇನ್ನು ಈ ಆರೋಪಗಳಿಗೆ ನೈತಿಕ ಹೊಣೆ ಹೊತ್ಕೊಂಡು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಆಗ್ರಹಿಸ್ತಾ ಇದ್ದಾರೆ. ಇದಕ್ಕೆ ಪ್ರತ್ಯುತ್ತರವಾಗಿ ರಾಜಭವನವನ್ನ ಬಿಜೆಪಿ ದುರುಪಯೋಗ ಪಡಿಸ್ಕೊಳ್ತಾ ಇದೆ ಅನ್ನೋ ಆರೋಪವನ್ನ ಕಾಂಗ್ರೆಸ್ ನಾಯಕರು ಮಾಡ್ತಿದ್ದಾರೆ. ಹಾಗೆ ಸಿದ್ದರಾಮಯ್ಯನವರು ತನಿಖೆಗೆ ಸಹಕರಿಸ್ತಾರೆ ಅನ್ನೋ ವಿಶ್ವಾಸ ಇದೆ ಅಂತ ಕೆಎಸ್ ಈಶ್ವರಪ್ಪನವರು ಹೇಳ್ತಾ ಇದ್ದಾರೆ. ಇದರ ನಡುವೆ ಬಿಜೆಪಿ ಅವಧಿಯಲ್ಲೇ ಈ ಹಗರಣ ಆಗಿದೆ. ಈಗ ಸಿಎಂ ಘನತೆಗೆ ಧಕ್ಕೆ ತರೋದಕ್ಕೆ ಬಿಜೆಪಿ ಈ ರೀತಿ ಕುತಂತ್ರ ತೋರಿಸ್ತಾ ಇದೆ ಅಂತ ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ದಾರೆ. ಒಟ್ನಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿ ನಾಯಕರ ಆರೋಪ ಪ್ರತ್ಯಾರೋಪ ಸಾಕ್ತಾನೆ ಇದೆ. ಇನ್ನು ಸಿಎಂ ಮೇಲೆ ಇರೋ ಆರೋಪದ ವಿಚಾರಕ್ಕೆ ಬರೋದಾದ್ರೆ, ಇವರು ಪತ್ನಿಗೆ ಅಕ್ರಮವಾಗಿ 14 ಸೈಟ್ಗಳನ್ನ ಹಂಚಿಕೆ ಮಾಡಿಸಿದ್ದಾರೆ ಅನ್ನೋದು. ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಸಾಮಾಜಿಕ ಕಾರ್ಯಕರ್ತ ಟಿಜೆ ಅಬ್ರಹಾಂ, ವಕೀಲ ಪ್ರದೀಪ್ ಕುಮಾರ್, ಎಸ್ಪಿ ಸಾಮಾಜಿಕ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಅವರು ದೂರನ್ನ ಕೊಟ್ಟಿದ್ರು. ಇದೇ ಈಗ ಬಿಜೆಪಿಗೆ ಅಸ್ತ್ರದಂತೆ ಸಿಕ್ಕಿರೋದು. ಕಾಂಗ್ರೆಸ್ ಮೇಲೆ ಬಿಜೆಪಿ ಈ ಆರೋಪ ಮಾಡ್ತಾ ಇದ್ದ ಹಾಗೆ ಜನಾಂದೋಲನ ಸಮಾವೇಶ ಮೂಲಕ ಶಕ್ತಿ ಪ್ರದರ್ಶನವನ್ನು ಮಾಡಲಾಯಿತು. ಹಾಗೆ ಸಚಿವ ಸಂಪುಟ ಸಭೆ ಕರೆದು ಸದಸ್ಯರ ಬೆಂಬಲದ ಬಗ್ಗೆ ಮಾತುಕತೆ ನಡೆಸಲಾಗಿದೆ. ಇದಿಷ್ಟೇ ಅಲ್ಲ, 40 ವರ್ಷ ಶುದ್ಧ ರಾಜಕೀಯ ಮಾಡಿದ ಸಿದ್ದರಾಮಯ್ಯನವರಿಗೆ ಇದು ಮಸಿ ಬಳಿಯೋ ಪ್ರಯತ್ನ ಅಂತ ಕೂಡ ಎಲ್ಲರೂ ಹೇಳ್ತಿದ್ದಾರೆ. ಇದೆಲ್ಲದರ ಜೊತೆಗೆ ಸಚಿವರು ಶಾಸಕರ ಬೆಂಬಲ ಪಡೆದು ಒಗ್ಗಟ್ಟಿನ ಸಂದೇಶವನ್ನ ರವಾನೆ ಮಾಡಲಾಗ್ತಿದೆ.
ನಮ್ಮ ರಾಜಕೀಯ ಜೀವನ ತೆರೆದ ಪುಸ್ತಕ ಇದ್ದಾಗೆ ಈ ರಾಜ್ಯದ ಜನರಿಗೆ ಗೊತ್ತಿದೆ. ನಾನು ಯಾವುದೇ ತಪ್ಪು ಮಾಡಿಲ್ಲ ಅಂತೇಳಿ, ಮಾಡಿಲ್ಲ, ಮಾಡೋದು ಇಲ್ಲ, ಇವತ್ತವರೆಗೆ ಮಾಡಲ್ಲ. ಈ ರಾಜಭವನವನ್ನ ಉಪಯೋಗಿಸ್ಕೊಂಡು ಬಿಜೆಪಿಯವರು, ಜೆಡಿಎಸ್ನವರು, ಕೇಂದ್ರ ಸರ್ಕಾರದವರು ಷಡ್ಯಂತ್ರ ಮಾಡ್ತಾ ಇದ್ದಾರೆ. ನಮಗೆ ಮಸಿ ಬಳಿಬೇಕು ಅಂತೇಳಿ
ರಾಜಕೀಯ ದುರುದ್ದೇಶದಿಂದ. ರಾಜಕೀಯ ದುರುದ್ದೇಶ.
ರಾಜಕೀಯ ದುರುದ್ದೇಶದಿಂದ ಇದು ಮಾಡ್ತಾ ಇದ್ದಾರೆ.
ಇನ್ನು ಸಿಎಂ Siddaramaiah ನವರ ವಿರುದ್ಧ ಕೇಳಿಬಂದಿರೋ ಆರೋಪಗಳ ಬಗ್ಗೆ ದೂರುದಾರರು ಈಗಾಗಲೇ ಎಲ್ಲಾ ರೀತಿ ದಾಖಲೆಗಳನ್ನ ನಮಗೆ ಒದಗಿಸಿದ್ದಾರೆ. ಈ ಕಾರಣಕ್ಕೆ ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಲಾಗಿದೆ ಅಂತ ಥಾವರ್ಚಂದ್ ಗೆಹ್ಲೋಟ್ ಹೇಳಿದ್ದಾರೆ. ಇದಕ್ಕೆ ಸಿಎಂ ನನ್ನ ಮೇಲೆ ಮಾಡಲಾಗ್ತಾ ಇರೋ ಆರೋಪಗಳು ಎಲ್ಲವೂ ಆಧಾರರಹಿತ. ರಾಜ್ಯಪಾಲರು ರಾಷ್ಟ್ರಪತಿಯವರ ಪ್ರತಿನಿಧಿಗಳು, ಆದ್ರೆ ಅವರು ಕೇಂದ್ರ ಸರ್ಕಾರ ಹಾಗೆ ಬಿಜೆಪಿ ಪ್ರತಿನಿಧಿಯಾಗಿ ಕೆಲಸ ಮಾಡಬಾರದು ಅಂತ ಹೇಳಿದ್ದಾರೆ. ಸೊ ಈಗ ಸಿಎಂ ವಿರುದ್ಧ ಅನುಮತಿಸಲಾದ ಕಾಯ್ದೆ ಯಾವ್ದ್ಯಾವ್ದು ಅಂದ್ರೆ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ 1998 ಸೆಕ್ಷನ್ 17, ಭಾರತೀಯ ನಾಗರಿಕ ಸಂಹಿತಾ 2023 ಸೆಕ್ಷನ್ 218. ಇನ್ನು ಇದೇ ಪರಿಸ್ಥಿತಿಯಲ್ಲಿ ಆಗ BS Yediyurappa ಇದನ್ನ ಹೇಗ್ ಫೇಸ್ ಮಾಡಿದ್ರು ಗೊತ್ತಾ? ಸಿಎಂ Siddaramaiah ನವರ ವಿರುದ್ಧ ಇಡೀ ಬಿಜೆಪಿ ಈಗ ಮುಗಿಬಿದ್ದಿದೆ. ರಾಜೀನಾಮೆ ಕೊಡ್ಸೋ ತನಕ ನಾವು ಸುಮ್ಮನೆ ಕೂರೋದಿಲ್ಲ ಅಂತ ಶಪಥ ಮಾಡ್ಬಿಟ್ಟಿದೆ. ಆದ್ರೆ ಇಂಥದ್ದೇ ಪ್ರಕರಣದಲ್ಲಿ 13 ವರ್ಷಗಳ ಹಿಂದೆ BSY CM ಆಗಿದ್ದಾಗ ಫೇಸ್ ಮಾಡಿದ್ರು. 2011ರ ಜನವರಿಯಲ್ಲಿ ಈ ಪ್ರಕರಣ ಮುನ್ನೆಲೆಗೆ ಬಂತು. BSY ಅವರು ತಮ್ಮ ಮಕ್ಕಳ ಹೆಸರಿಗೆ ಜಾಗವನ್ನ ಡಿನೋಟಿಫೈ ಮಾಡಿಸಿದ್ದಾರೆ, ಅಲ್ಲದೆ ಅಕ್ರಮ ಗಣಿಗಾರಿಕೆಗೆ ಸಾಥ್ ಕೊಟ್ಟಿದ್ದಾರೆ ಅನ್ನೋ ಆರೋಪ ಮಾಡಲಾಗಿತ್ತು. ಆಗ ರಾಜ್ಯಪಾಲರಾಗಿ ಹಂಸರಾಜ್ ಭಾರದ್ವಾಜ್ ಇದ್ರು. ಈ ಆರೋಪ ಮಾಡಿ ವಕೀಲರಾದ ಸಿರಾಜ್ ಭಾಷಾ, ಬಾಲರಾಜ್ ಅವರು ದೂರನ್ನ ಕೊಟ್ಟಿದ್ರು. ಈ ಆರೋಪಗಳಿಗೆ ಸಂಬಂಧಪಟ್ಟ ಹಾಗೆ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ 1998ರ ಸೆಕ್ಷನ್ 19(1), ಅಪರಾಧ ಪ್ರಕ್ರಿಯಾ ಸಂಹಿತೆ 1973 ಸೆಕ್ಷನ್ 197 ಸೆಕ್ಷನ್ ಅನ್ನ ಅನ್ವಯ ಮಾಡಲಾಗಿತ್ತು. ಈ ನಡುವೆ ಕಾಂಗ್ರೆಸ್ ಬಿಎಸ್ ಯಡಿಯೂರಪ್ಪನವರು ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ ಮಾಡಿದ್ದಾರೆ, ಈ ಕಾರಣಕ್ಕಾಗಿ ಅವರ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಬೇಕು ಅಂತ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಆಗ್ರಹ ಮಾಡಿದ್ರು. ಹಾಗೆ ಯಡಿಯೂರಪ್ಪ ಭ್ರಷ್ಟಾಚಾರ ಎಸಗಿದ್ದಾರೆ, ರಾಜೀನಾಮೆ ನೀಡ್ಲಿ, ಮಾಡಿದ ತಪ್ಪಿಗೆ ಜನ ಬೆಲೆ ತೆರುವಂತಾಗಿದೆ ಅಂತ ಸಿದ್ದರಾಮಯ್ಯನವರು ಹೇಳಿದ್ರು. ಬಿಜೆಪಿ ಕೂಡ ಏನ್ ಸುಮ್ಮನೆ ಇರಲಿಲ್ಲ. ಅಂದು BSY ಮೇಲೆ ಮಾಡಲಾದ ಆರೋಪಗಳಿಗೆ ವಿವಿಧ ರೀತಿಯಲ್ಲಿ ಪ್ರತ್ಯುತ್ತರ ನೀಡೋ ಕೆಲಸ ಮಾಡ್ತಾ ಇತ್ತು. ಬಿಜೆಪಿ ನಿರ್ನಾಮವೇ ರಾಜ್ಯಪಾಲರ ಗುರಿ, ಅವರು ಜನರ ಕ್ಷಮೆ ಕೇಳಬೇಕು ಅಂತ BS Yediyurappa ಹೇಳಿದ್ರು. ಅಲ್ಲದೆ ರಾಜ್ಯಪಾಲರು ರಾಜಕೀಯ ವಕ್ತಾರರಂತೆ ವರ್ತಿಸದೆ ತಮ್ಮ ಹುದ್ದೆಗೆ ಗೌರವ ತರೋ ಕೆಲಸ ಮಾಡಬೇಕು ಅಂತ ಕೆಎಸ್ ಈಶ್ವರಪ್ಪನವರು ಹೇಳಿದ್ರು. ಇಷ್ಟೇ ಅಲ್ಲ, ಕರ್ನಾಟಕದಲ್ಲಿ ಬಿಜೆಪಿಯನ್ನ ನಿರ್ನಾಮ ಮಾಡೋದಕ್ಕೆ ರಾಜ್ಯಪಾಲರನ್ನ ನೇಮಕ ಮಾಡಲಾಗಿದೆ, ಅವರು ಅಧಿಕಾರವನ್ನ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ ಅಂತ BSY ಮಾತನಾಡಿದ್ರು. ಆಗ ರಾಜಭವನದ ದುರುಪಯೋಗದ ಬಗ್ಗೆ ಮಾತನಾಡಿದ ಬಿಜೆಪಿ ಕಾಂಗ್ರೆಸ್ ಮುಖಂಡರ ವಿರುದ್ಧ ವಾಗ್ದಾಳಿ ನಡೆಸಿತ್ತು.
ಬಿಜೆಪಿ ನಾಯಕರಿಂದ ರಾಜಭವನ ಚಲೋ ಆರಂಭ ಮಾಡಲಾಗಿತ್ತು. ಅಲ್ಲದೆ ಹೈಕಮಾಂಡ್ ಭೇಟಿ ಬಳಿಕ ರಾಜೀನಾಮೆ ಕೊಡೋದಕ್ಕೆ ನಿರಾಕರಣೆ ಮಾಡಲಾಗಿತ್ತು. ಇದರೊಂದಿಗೆ ಸಂಪುಟ ಸಭೆ ಬಳಿಕ ಸಚಿವರ ಬೆಂಬಲ ಪ್ರದರ್ಶನ ಕೂಡ ಮಾಡಲಾಗಿತ್ತು. ಇದಕ್ಕೂ ಮುಂಚೆ ಯಡಿಯೂರಪ್ಪನವರ ಬಗ್ಗೆ ಅನೇಕ ಗಂಭೀರ ಆರೋಪಗಳು ಕೇಳಿಬಂದಿವೆ. ಸಂಪುಟದ ತೀರ್ಮಾನ ಒಂದು ರೀತಿ ಕಳ್ಳನೇ ಪೊಲೀಸರ ವಿರುದ್ಧ ದೂರು ನೀಡಿದಂತೆ ಅಂತ ಭಾರದ್ವಾಜ್ ಹೇಳಿಕೆ ಕೊಟ್ಟಿದ್ರು. ಆದರೆ ಇಬ್ಬರ ಮೇಲೆ ಮಾಡಲಾದ ಆರೋಪಗಳು ಮಾತ್ರ ಈಗ ಇಡೀ ನಾಡಿನ ಜನರ ತಲೆನೋವಿಗೆ ಕಾರಣ ಆಗಿರೋದು ಮಾತ್ರ ಸತ್ಯ. ದಿನ ಬೆಳಗಾದ್ರೆ ಅವರನ್ನ ಅಧಿಕಾರದಿಂದ ಕೆಳಗಿಳಿಸಬೇಕು ಅನ್ನೋ ಗುರಿ ಒಬ್ಬರದ್ದಾದ್ರೆ, ಏನೇ ಆದ್ರೂ ಸರಿ ಅಧಿಕಾರದಿಂದ ಕೆಳಗಿಳಿಯೋದಿಲ್ಲ ಅನ್ನೋದು ಮತ್ತೊಬ್ಬರ ಗುರಿ. ಆದರೆ ಯಾರೂ ಕೂಡ ಅಭಿವೃದ್ಧಿ ಬಗ್ಗೆ ಚಿಂತೆ ಮಾಡೋದೇ ಇಲ್ಲ ಅನ್ನೋದು ಜನಸಾಮಾನ್ಯರಿಗಿರೋ ಬೇಸರ. ಆಗ ಯಡಿಯೂರಪ್ಪನವರ ವಿರುದ್ಧ ಇಂತಹ ಆರೋಪ ಬಂದಾಗ ರಾಜ್ಯಪಾಲರ ಅನುಮತಿ ಪ್ರಶ್ನೆ ಮಾಡಿ ಯಡಿಯೂರಪ್ಪ ಹೈಕೋರ್ಟ್ ಮೊರೆ ಹೋಗಿದ್ರು. ರಾಜ್ಯಪಾಲರ ನಿರ್ಧಾರ ಕಾನೂನು ಬಾಹಿರ ಅಂತ ವಾದ ಮಾಡಿದ್ರು. ಕೆಳ ನ್ಯಾಯಾಲಯದ ವಿಚಾರಣೆಗೆ ತಡೆ ಹಿಡಿದಿದ್ರು. ನಂತರ ಯಡಿಯೂರಪ್ಪ ಸಲ್ಲಿಸಿದ್ದ ಅರ್ಜಿ ತಿರಸ್ಕರಿಸಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಕೊಟ್ಟಿದ್ದು ಸರಿಯಿದೆ ಅಂತ ಹೈಕೋರ್ಟ್ ಹೇಳಿತ್ತು. ಲೋಕಾಯುಕ್ತ ಕೋರ್ಟ್ನಲ್ಲಿ ವಿಚಾರಣೆ ನಡೆದು ಯಡಿಯೂರಪ್ಪ ಜೈಲಿಗೆ ಹೋಗಿದ್ರು. ಈಗ ಸಿದ್ದರಾಮಯ್ಯನವರ ವಿರುದ್ಧ ಕೇಳಿ ಬಂದಿರೋ ಮೂಡಾ ಪ್ರಕರಣದಲ್ಲಿ ಹೈಕೋರ್ಟ್ನಲ್ಲಿ ಸಿದ್ದರಾಮಯ್ಯ ಪರ ತೀರ್ಪು ಬಂದ್ರೆ ಸದ್ಯಕ್ಕೆ ಸೇಫ್ ಆಗ್ತಾರೆ. ಸಿದ್ದರಾಮಯ್ಯ ವಿರುದ್ಧ ತೀರ್ಪು ಬಂದ್ರೆ ಸಿಎಂ ಸ್ಥಾನಕ್ಕೂ ಕುತ್ತು ಬರಬಹುದು. ಆರೋಪಿಯನ್ನ ವಶಕ್ಕೆ ಪಡೆಯುವುದು ಅಗತ್ಯ ಇದೆ ಅಂತ ತನಿಖಾಧಿಕಾರಿ ವಾದ ಮಂಡಿಸಿದ್ರೆ ಅರೆಸ್ಟ್ ಕೂಡ ಮಾಡಬಹುದು. ಬಂಧನದ ಪ್ರಕ್ರಿಯೆ ಒಂದ್ ರೀತಿ ಕೊನೆ ಆಯ್ಕೆ ಅಂತಾನೂ ಹೇಳಬಹುದು.